ಕಾರ್ಯಕರ್ತನಿಗೊಂದು ಹೃದಯ ಪೂರ್ವಕ ಅಭಿನಂದನೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಪದ್ಮಶಾಲಿ ಕಲ್ಯಾಣ ಮಂಟಪದಲ್ಲಿ ಚಿತ್ರದುರ್ಗ ಲೋಕಸಭೆಯಿಂದ ನೂತನ ಸಂಸದರಾಗಿ ಆಯ್ಕೆಯಾದ ಗೋವಿಂದ ಕಾರಜೋಳ ಅವರಿಂದ ತಮ್ಮ ಗೆಲುವಿಗೆ ಕಾರಣರಾದ ಕಾರ್ಯಕರ್ತ ಮತದಾರರಿಗೆ ಕೃತಜ್ಞತೆ ಸಲ್ಲಿಸುವ ನಿಮಿತ್ತ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ ಯಾವುದೇ ಕಾರಣಕ್ಕೂ ಬಿಜೆಪಿ ಅಭ್ಯರ್ಥಿ ಸೋಲುವುದು ಖಚಿತ ಅಂತ ಅನೇಕ ಮಾಧ್ಯಮ ಮಿತ್ರರು, ಸಮೀಕ್ಷೆದಾರರು ಹಾಗೂ ರಾಜಕೀಯ ಚಿಂತಕರು ಚರ್ಚಿಸಿದ್ರು. ಈ ಎಲ್ಲ ಸಮೀಕ್ಷೆಯ ಚರ್ಚೆಗಳನ್ನು ಉಲ್ಟಾ ಮಾಡಿ ನನ್ನ ಗೆಲುವಿಗೆ ಕಾರಣರಾದ ನನ್ನ ಕ್ಷೇತ್ರದ ಕಾರ್ಯಕರ್ತರಿಗೆ ನಾನು ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಅಂತ ಹೇಳಿದರು. ಬೇಸಿಗೆಯ ಉರಿ ಬಿಸಿಲಿನಲ್ಲಿ ಪ್ರತಿ ಗ್ರಾಮಕ್ಕೂ, ಕೇರಿಗೂ, ಮನೆ ಮನೆಗೂ ಭೇಟಿ ನೀಡಿ ನನ್ನ ಪರವಾಗಿ ಮತಯಾಚನೆ ಮಾಡಿ ನನ್ನ ಗೆಲುವಿಗೆ ಕಾರಣರಾದ ನನ್ನ ಕ್ಷೇತ್ರದ ಮತದಾರರಿಗೆ ಹಾಗೂ ಕಾರ್ಯಕರ್ತರಿಗೆ ನಾನು ಚಿರಋಣಿ. ನನ್ನ ಎಲ್ಲ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೂ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪರಾಜಿತ ಅಭ್ಯರ್ಥಿ ಟಿ ವೀರಭದ್ರಪ್ಪನವರು ಕೂಡ ಮಾತನಾಡಿದರು. ಕ್ಷೇತ್ರದಲ್ಲಿ ನಾನು ನಿರಂತರ ಸಂಪರ್ಕದಲ್ಲಿದ್ದೇನೆ. ಯಾವುದೇ ಪ್ರಗತಿಪರ ಯೋಜನೆಗಳು, ಕಾರ್ಯಗಳು ನಡೀತಾ ಇಲ್ಲ. ಇನ್ನು ಮುಂದಾದರೂ ಕ್ಷೇತ್ರದ ಅಭಿವೃದ್ಧಿ ಕಡೆ ಎಲ್ಲರೂ ಚಿಂತಿಸಬೇಕು ಅಂತ ಹೇಳಿದರು. ಸಂದರ್ಭದಲ್ಲಿ ಮಾಜಿ ಶಾಸಕ ನೇರಲಗುಂಟೆ ತಿಪ್ಪೇಸ್ವಾಮಿ, ಎಂಎಲ್ಸಿ ಕೆಎಸ್ ನವೀನ್, ತಾಲೂಕು ಮಂಡಲ ಅಧ್ಯಕ್ಷರಾದ ಡಾಕ್ಟರ್ ಮಂಜುನಾಥ್, ಕಾರ್ಯದರ್ಶಿ ಪ್ರಭಾಕರ್ ಸೇರಿದಂತೆ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ತಿಪ್ಪೇಸ್ವಾಮಿ ಅವರು, ಇತರ ಎಲ್ಲ ಗಣ್ಯರು ಕೈ ಜೋಡಿಸ್ಬೇಕಂತ ವಿನಂತಿ ಮಾಡ್ತಾ ಇದ್ದಾರೆ. ಭಾರತ ಸನ್ಮಾನ ಮಾಡಿರ್ತಕ್ಕಂಥವ್ರು ವೇದಿಕೆ ಎಡಭಾಗಕ್ಕೆ ಹೋಗ್ಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ. ಬಲಭಾಗದಿಂದ ಹೊಸಬರು ಬರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು. ಮತ್ತೊಬ್ಬ ಈ ಪಟ್ಟಣದ ಅತ್ಯಂತ ಹಿರಿಯ ಭಾರತೀಯ ಜನತಾ ಪಕ್ಷದ ಕಟ್ಟಾಳು ಅವ್ರಿಗೂ ನಾನು ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತೆ ಜೆಡಿಎಸ್ನ ಕ್ಷೇತ್ರದ ಅಧ್ಯಕ್ಷರಾಗಿ ವಹಿಸಿಕೊಂಡು, ಮುಂದಾಳತನವನ್ನು ವಹಿಸಿಕೊಂಡು ನಮ್ಮ ಅಭ್ಯರ್ಥಿ ಗೆಲ್ಲಲಿಕ್ಕೆ ಪಣ ತೊಟ್ಟು ಹಗಲಿರುಳು ದುಡಿದಂತಹ ಈ ಕ್ಷೇತ್ರದ ಮಾಜಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ತಿಪ್ಪೇಸ್ವಾಮಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತೊಬ್ಬ ಹಿರಿಯರು, ಹಲವಾರು ವರ್ಷಗಳ ಹಿಂದೆ, ಸುಮಾರು 20 ವರ್ಷಗಳ ಹಿಂದೆ ಈ ಕ್ಷೇತ್ರದಲ್ಲಿ ಅವರು ಭಾರತೀಯ ಜನತಾ ಪಾರ್ಟಿ ತಾಲೂಕಿನ ಸಾರಥಿಯವರು. ಅವರು ಕೂಡ ಹಗಲಿರುಳು ಖಾದರ್ ಸಾಹೇಬ್ ಅವರನ್ನು ಗೆಲ್ಲಿಸಲಿಕ್ಕೆ, ಅವರನ್ನ ಗೆಲ್ಲಿಸಲೇಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಕ್ಷೇತ್ರಾದ್ಯಂತ ಸಂಚಾರ ಮಾಡಿ ನಮ್ಮೆಲ್ಲರ ಜೊತೆಗೂಡಿ ದುಡಿದ.
ನಮ್ಮ ಮತದಾರರ ಆಶೀರ್ವಾದದಿಂದ ನಮ್ಮ ಜನಪ್ರತಿನಿಧಿಯಾಗಿ ದೆಹಲಿಯ ಸಂಸತ್ ಭವನದಲ್ಲಿ ನಮ್ಮನ್ನ ಪ್ರತಿನಿಧಿಸುವಂತ ಹಿರಿಯರಾದ ಸನ್ಮಾನ್ಯ ಗೋವಿಂದ ಕಾರಜೋಳ ಸಾಹೇಬ್ರೆ.
ಆಗುತ್ತೆ ಏನ್ ಮಾತಾಡ್ತೀವಿ ಅಂತೇಳಿ ಅದೊಂದು ಗೊಂದಲ ಇಟ್ಕೊಂಡಿರ್ತೀನಿ. ಬಿಟ್ರೆ ಮಾತಾಡೋದಕ್ಕಂತ ಏನಿಲ್ಲ, ಮಾತಾಡೋಕೆ ಮೈಕ್ ಸಿಕ್ಕರೆ ಒಂದು ಗಂಟೆ ಮಾತಾಡ್ತೀನಿ. ಅಡ್ಡದಿಟ್ಟು ಮಾತಾಡಿದ್ರೆ ಯಜಮಾನ್ರು ಇರ್ತಾರಲ್ಲ, ಹಿರಿಯರು ಇರ್ತಾರೆ, ನೋವಾಗ್ಬಾರ್ದು ಯಾರಿಗಾದ್ರೂ ಅಂತ ನನ್ನ ಅನಿಸಿಕೆ. ಈ ಮೊಳಕಾಲ್ಮೂರು ಕ್ಷೇತ್ರದಾಗ ಯಾವಾಗಲೂ ಗೊಂದಲಗಳಿದ್ರೆ ನಾನು ನೋಡ್ಕೊಬೋದು. ನಾನು ಒಂದು ವರ್ಷದಿಂದ ರಾಜಕೀಯ ಬರ್ತಾ ಇದ್ನಿ, ಓಡಾಡ್ತಾ ಇದ್ನಿ ನಿರಂತರ. ಬರೇ ರೋಡ್ಗಳು ಎಲ್ಲಿಲ್ಲ. ಕೋಡಹಳ್ಳಿಯಿಂದ ಬರ್ಬೇಕಾದ್ರೆ ಸೀದಾ ಗೋರ್ಸಂಗ್ ಬರ್ಬೇಕಾದ್ರೆ ಒಂದು ರೋಡ್ ಇಲ್ಲ. ಅಭಿವೃದ್ಧಿ ಎಂಬುದು ಕ್ಷೇತ್ರದಾಗ ಎಲ್ಲಿ ಕಾಣಿಸ್ತಾನೆ ಇಲ್ಲ. ಮೊನ್ನೆ ಅದು ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಏನೋ ಡಾಕ್ಟರ್ ಮೇಲೆ ದಾಂಧಲೆ ಮಾಡ್ದಂಗೆ ಆಗ್ತಿದ್ರು. ಅವ್ರವ್ರ ಮನೆಗೆ ಅವ್ರಿಗೆ ಅಭಿವೃದ್ಧಿ ಕಾಂಗ್ರೆಸ್ MLA ಮನೆಗೆ ಆಗ್ತಾ ಇದ್ದೀವಿ. ಇಲ್ಲಿ ಬಹಳ ರೈತರದಲ್ಲಿ ಮುಳ್ಳು ಪಾಯಿಂಟ್ ಬಹಳ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಮಾಹಿತಿ ಐತೆ ನನಗೆ. ಅವ್ರ ಮನೆಗೆ ಹಾಕಿ ನಮ್ಮ JDS ಅವರು BJP ಎಲ್ಲ ಏನನ್ನ ಮಾಡಕ್ ಹೋದ್ರೆ ಅದನ್ನ ತೊಂದರೆ ಮಾಡೋಂಥ ಲೀಡರ್ ಮಾಡ್ತಾ ಇದ್ರೆ ಅಂತ ಮಾಹಿತಿ ಬಂದೈತೆ ನಮಗೆ. ಅದ್ರ ಬಗ್ಗೆ ನಾವು ಮಾತಾಡ್ತೀವಿ ಮುಂದಿನ ಸಮಯದಲ್ಲಿ, ಮುಂದಿನ ದಿನಗಳಲ್ಲಿ. ನನ್ನ ಎರಡು ಮಾತನ್ನು ಮುಗಿಸ್ತಾ.
ಇಂದು ಕರೆದಿರ್ತಕ್ಕಂಥ ಸಭೆ ಈ ಚುನಾವಣೆಯಲ್ಲಿ ಹೋರಾಟವನ್ನು ಮಾಡಿ ಗೆಲ್ಲಿಸಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ಕೃತಜ್ಞತೆಗಳನ್ನ, ಅಭಿನಂದನೆಗಳನ್ನು ಸಲ್ಲಿಸೋದಕ್ಕಾಗಿ ಈ ಸಭೆಯನ್ನು ನಾವು ಕರೆದಿದ್ದೇವೆ. ಬಂಧುಗಳೇ, ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಮತ್ತು ಜೆಡಿಎಸ್ನ ಅಭ್ಯರ್ಥಿಯಾದ ನಾನು ಗೆದ್ದಿರ್ತಕ್ಕಂಥದ್ದು ತಮ್ಮೆಲ್ಲರ ಶ್ರಮ ಮತ್ತು ಜನರ ತೀರ್ಮಾನ. ಭಾರತೀಯ ಜನತಾ ಪಕ್ಷವನ್ನ ಗೆಲ್ಲಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಜನ ಓಟ್ ಹಾಕಿರ್ತಕ್ಕಂಥದ್ದು ನಾವು ಯಾರೂ ಕೂಡ ಮರಿಬಾರದು. ಉರಿ ಬಿಸಿಲಿನಲ್ಲಿ ಜನ ಕಾರ್ಯಕರ್ತರು ಓಡಾಡಿ ಮನೆ ಮನೆ.